ಕುಂಟೆಬಿಲ್ಲೆ ನಾವು ನನ್ನ ಜೀವಿತ ಕ್ರಿಯೇಷನ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಜೀವಿತ ಕ್ರಿಯೇಷನ್ ನಾವು ಸ ಸಮಾಜದ ಒಂದು ಹಳ್ಳಿ ಸೊಗಡು ಅಥವಾ ವಿಭಿನ್ನ ಚಿತ್ರಗಳನ್ನು ನೀಡುವ ವಾಸ್ತವ ಕಥೆಯನ್ನು ಇಟ್ಟುಕೊಂಡು ಚಿತ್ರ ಮಾಡುವ ಒಂದು ಇದಾಗಿದೆ. ಮೊದಲನೇದಾಗಿ ದಕ್ಷಯಜ್ಞ ಅಂತ ಮಾಡಿದ್ವಿ ಹದಿನಾರಲ್ಲಿ, ಅದು ಒಂದು ವಾರಣಾಸಿ ನ್ಯಾಷನಲ್ ಅವಾರ್ಡ್ ಬಂತು. ನಂತರ ತರ್ಲೆ ವಿಲೇಜ್ ಮಾಡಿದ್ವಿ, ನಿಮಗೆಲ್ಲ ಗೊತ್ತಿದೆ. ನಂತರ ಅದಾದಮೇಲೆ ಹೂವಿನಾರ ಅಂತ ಮಾಡಿದ್ವಿ, ಸ್ಟೇಟ್ ಅವಾರ್ಡ್ ಬಂತು. ಅದಾದಮೇಲೆ ಋತುಮತಿ ಅಂತ ಒಂದು ಒಂದು ಚಿತ್ರವನ್ನು ಮಾಡಿದ್ವಿ. ಅದು ಇದಾದಮೇಲೆ ಈಗ ಕುಂಟೆಬಿಲ್ಲೆ ಅಂತ ಮಾಡಿದ್ದೀನಿ. ಕುಂಟೆಬಿಲ್ಲೆ ಅಂತಕ್ಕಂಥದ್ದು ಹಳ್ಳಿಯ ಚೈಲ್ಡ್ಹುಡ್ಡಲ್ಲಿ ಕುಂಟೆಬಿಲ್ಲೆ ಏನು ಆಡ್ತಿರ್ತಾರೆ, ಆ ಕ್ಷಣದಲ್ಲಿ ಒಬ್ಬರಿಗೊಬ್ಬರು ಪರಿಚಯ ಆದಂಥ ಅದು ಪ್ರೀತಿನೋ ಅಥವಾ ಮಿತ್ತೋ ಅಥವಾ ಏನು ಕರಿತೀರೋ ಅದು ಏನು ಪರಿಚಯ ಆಗುತ್ತೋ ಅದು ಹಾಗೆ ಬೆಳೆದಾಗ ಸ್ನೇಹ ಮುಂದೊಂದು ದಿನ ಅದು ಲವ್ವಾರ ತಿರುಗ್ಬೋದು, ಸ್ನೇಹನಾರ ತಿರುಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಆ ಒಂದು ಇಲ್ಲ ಯಾವ ಒಂದು ಐವತ್ತು ಮೂವತ್ತು ನಲ್ವತ್ತು ವರ್ಷ ಆದಮೇಲೆ ಇಲ್ಲ ನಾವೆಲ್ಲೋ ಬೇರೆ ಊರಿಗೆ ಹೊಂಟೋಗಿರ್ತೀವಿ, ಇಲ್ಲ ಹುಡುಗಿ ನೋಡ್ಬೇಕಂದ್ರಿ ಅವಳು ನನ್ನ ಜೊತೆಲಿ ಬೆಳೀತಿದ್ದೋ ಒಂದು ನಮಗೆ ಕಾಡಕ್ಕೆ ಶುರುವಾಗುತ್ತೆ, ಪ್ರತಿಯೊಬ್ಬರಿಗೂ ಕಾಡಕ್ಕೆ ಶುರುವಾಗುತ್ತೆ. ನಿಮ್ಮ ಚೈಲ್ಡ್ಹುಡ್ಡಲ್ಲಿ ನಿಮ್ಮ ಊರಲ್ಲಿ ಎಲ್ಲಾರು ಕೆಲಸ ಮಾಡ್ತಿದ್ದು, ನಿಮ್ಮ ಯಾವ್ದಾರ ಸ್ನೇಹಿತನು ಸ್ನೇಹಿತರು ಯಾರೋ ಇದ್ದಾಗ ಇಲ್ಲ ಆಕೆ ನೋಡ್ಬೇಕು, ಏನಾಗಿದ್ದಾಳೆ ಮಗ, ಅವಳೇನು ಬೇರೆ ಕಡೆ ಮದುವೆ ಎಲ್ಲ ಚೆನ್ನಾಗಿದ್ದಾಳೆ, ಚೆನ್ನಾಗಿದ್ರೆ ಸಾಕು ಮಗ ಅಂತ ಆ ಥರದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹಳ್ಳಿಯ ಸೊಗಡನ್ನ ಹೇಳುವಂಥದ್ದು, ಹಳ್ಳಿಯ ಸೊಗಡನ್ನ ಹೇಳುವಂಥ ಒಂದು ಕುಂಟೆ ಬಿಲ್ಲೆಯ ಲವ್ ಸ್ಟೋರಿ. ಆ ಲವ್ ಸ್ಟೋರಿನಲ್ಲಿ ಪಕ್ಕ ಒಂದು ನಮ್ಮ ಸಮಾಜದ ಸಂಪೂರ್ಣ ಎಲ್ಲವನ್ನ ಒಂದು ಹಳ್ಳಿಯಲ್ಲಿ ನಡೀತಕ್ಕಂಥ ಘಟನೆಗಳನ್ನ ಎತ್ತಿ ಹಿಡಿದು ಒಂದು ಎತ್ತಿ ಹಿಡಿಯುವ ಒಂದು ಘಟನೆಯೇ ಈ ಕುಂಟೆಬಿಲ್ಲೆ ಘಟನೆ. ಯಾಕೆಂದ್ರೆ ಕಥೆಯನ್ನ ಹೇಳಿದ್ರೆ ಸ್ವಾರಸ್ಯ ಹೊಂಟೋಗ್ಬಿಡ್ತದೆ ಅಂತ ಹೇಳಲಿಲ್ಲ, ಚಿತ್ರ ಬಂದ್ಮೇಲೆ ನೀವೆಲ್ಲ ನೋಡ್ಬೋದು. ಖಂಡಿತ ಖಂಡಿತ ಮಿಸ್ಸಿಂಗ್ ಕಂಟೆಂಟ್ ಮೇಜರ್ ಆಗಿರುತ್ತೆ, ಜೊತೆಗೆ ಸಸ್ಪೆನ್ಸ್ ಇದೆ, ಜೊತೆಗೆ ಲವ್ ಅಂದ್ರೆ ಏನು ಅನ್ನೋದನ್ನ ಪ್ರಮುಖವಾಗಿ ತಿಳಿಸ್ತೀವಿ. ಜೊತೆಗೆ ಏನಂದ್ರೆ ಬೇಡದೇ ಇರೋ ತಪ್ಪುಗಳನ್ನ ನಾವು ನಾವು ಮಾಡ್ಕೊಂಡು ಒಂದು ಪವಿತ್ರವಾದ ಪ್ರೀತಿಯನ್ನ ಹೆಂಗ್ ಹಾಳು ಮಾಡ್ಕೊಳ್ತೀವಿ ನಾವೇ ಅನ್ನೋದನ್ನ ಸಂಪೂರ್ಣವಾಗಿ ನಮ್ಮ ಕೈಯಾರು ನಾವೇ ಆ ಲವ್ಗಳನ್ನ ಹೇಗೆ ಹಾಳು ಮಾಡ್ಕೊಳ್ತೀವಿ, ನಮ್ಮ ಕುಟುಂಬ, ನಾವು, ನಮ್ಮ ಸುತ್ತಮುತ್ತ ಪರಿಸರ ನಮ್ಮನ್ನ ಹೆಂಗೆ ಹಾಳು ಮಾಡುತ್ತೆ ಅದನ್ನ ಸಂಪೂರ್ಣವಾಗಿ ಸೆರೆ ಹಿಡಿದಿದ್ದೀವಿ ಸರ್.